ನಾನು ವೈಯಕ್ತಿಕವಾಗಿ ಹೇಳೋದೇನು ಅಂದರೆ, ಶ್ರೀರಾಮಚಂದ್ರ ಹಿಂದೂಗಳ ಆರಾಧ್ಯ ದೈವ. ನಾನು ಶ್ರೀರಾಮ ಭಕ್ತ. ನಾವು ಶ್ರೀರಾಮನನ್ನ ಆರಾಧಿಸ್ತೀವಿ, ಅಲ್ಲ ಯೇಸುವನ್ನ ಗೌರವಿಸ್ತೀವಿ. ಆದರೆ ಈ BJP ಅವ್ರ ಥರ ಧರ್ಮ ಧರ್ಮಗಳ ಮಧ್ಯೆ ಕಿತ್ತಾಟ ತಂದಿಡಕ್ಕೆ ನಾವು ಇದು ಮಾಡಲ್ಲ. ನೋಡಿ, ಶ್ರೀರಾಮಚಂದ್ರ ಏನು BJP ಅವರ ಅಪ್ಪನ ಮನೆ ಆಸ್ತಿನ ರೀ? ನಾವು ಹಿಂದೂಗಳೇ ರೀ, ನಮಗೂ ಶ್ರೀರಾಮಚಂದ್ರ ದೇವ್ರೆ.
E news down
ಶ್ರೀರಾಮಚಂದ್ರನ ಭಕ್ತರು ಕಾಂಗ್ರೆಸ್ ಅಲ್ಲೂ ಇದೀವಿ, JDS ಅಲ್ಲೂ ಇದೀವಿ. ನಮಗ್ ಶ್ರೀರಾಮಚಂದ್ರ ಅಂದ್ರೆ ನಮಗೂ ಆರಾಧ್ಯ ದೈವ. ನಾನು ರಾಮನ್ನ ಆರಾಧಿಸ್ತೀನಿ, ಪೂಜಿಸ್ತೀನಿ, ಅಲ್ಲಾನು ಗೌರವಿಸ್ತೀನಿ, ಯೇಸು ಅವ್ರನ್ನ ಗೌರವಿಸ್ತೀವಿ. ನಾನು ಹೇಳೋದೇನೋ, ಶ್ರೀರಾಮಚಂದ್ರ ಇವ್ರೊಬ್ರಿಗೆ ಸೀಮಿತ ಅನ್ನೋ ತರ ಮಾತಾಡ್ತಾರಲ್ಲ BJPಯವರು.
ಯಾರ?
ನಾವು ಶ್ರೀರಾಮಚಂದ್ರ ಭಕ್ತರು. ನಾನು ಹೇಳ್ತೀನಿ, ಇದನ್ನ BJPಯವರು ಅದೆಲ್ಲ ನಡೆಯಲ್ಲ ಆಟ. ಅವ್ರು ನಡಿಬೇಕಾಗಿತ್ತಲ್ಲ ಆಟ, ಕರ್ನಾಟಕದಲ್ಲಿ ಯಾಕೆ ನಡೀಲಿಲ್ಲ? BJP south ಇಂಡಿಯಾದಲ್ಲಿ ಅಸ್ತಿತ್ವ ಕಳ್ಕೊಳ್ತಾ ಇದೆ. ನಾನು BJP ಸಂಸದರಿಗೆ ಹೇಳೋದು ಇಷ್ಟೇ, ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡಿದ್ರೆ ನಮಗೆ ಕೋಪ ಬರುತ್ತೆ, ನಾವಂತೂ ಸುಮ್ಮನೆ ಇರಲ್ಲ.
ಸರ್, BJP ಅವರು ಯಾಕೆ ಶ್ರೀರಾಮನ್ನ ಈ ಚುನಾವಣೆಯಲ್ಲಿ ಬ್ರ್ಯಾಂಡ್ ಮಾಡ್ಕೊಳ್ತಾ ಇದ್ದಾರೆ?
ಸರ್, ಅವ್ರ ಹೆಂಗ್ ಸರ್ ಬ್ರ್ಯಾಂಡ್ ಮಾಡ್ಕೊಂತಾರೆ? ಶ್ರೀರಾಮಚಂದ್ರ ಹಿಂದೂಗಳ ಆರಾಧ್ಯ ದೈವ ಸರ್, ಏನು BJP ಆರಾಧ್ಯ ದೈವನ? ನಾನು ಶ್ರೀರಾಮಚಂದ್ರ ಭಕ್ತ, ನಾನು ಜೈ ಶ್ರೀರಾಮ್ ಅಂತೀನಿ, ನಾನು ರಾಮನ ಭಕ್ತ. ಕಾಂಗ್ರೆಸ್ ಅಲ್ಲೂ ಶ್ರೀರಾಮನ ಭಕ್ತರಿದ್ದೀವಿ, JDS ಅಲ್ಲೂ ಇದಾರೆ, ಎಲ್ಲ ಪಾರ್ಟಿಯಲ್ಲಿ ಇದಾರೆ. ಏನ್ ಇವ್ರ ಮನೆ ಆಸ್ತಿ ತರ ಆಡ್ತಾರೆ? ಇವ್ರು ಏನ್ ಮಾಡ್ತಿದ್ದಾರೆ? ವೋಟ್ ಪೋಲರೈಸ್ ಮಾಡಕ್ ಹೋಗ್ತಿದ್ದಾರೆ, ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಡ್ತಿದ್ದಾರೆ ರೀ. ನೀವೇನ್ ಪಾಂಪ್ಲೆಟ್ ಕೊಟ್ಟಿದ ತಕ್ಷಣನೇನ್ರಿ ರಾಮನ ಬಗ್ಗೆ ನಮಗೆ ಭಕ್ತಿ ಬರೋದು? ನಮಗೆ ಮೊದಲಿಂದ ಹುಟ್ಟದಾಗಿಂದ ನಮಗೆ ರಾಮನ ಭಕ್ತಿ ಇದೆ, ಹನುಮಂತನ ನಾವು ಪೂಜಿಸ್ತೀವಿ. BJP ಅವರೆಲ್ಲ ಅದೇನೋ ಡೇ ಡ್ರೀಮ್ಸ್ ಕನಸುಗಳು ಕಾಣ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ 5ರಿಂದ 6 ಸೀಟ್ ಬಂದ್ರೆ ಹೆಚ್ಚೆಚ್ಚು BJP ಅವ್ರಿಗೆ. ನಾವು 20 ಸೀಟ್ ಗೆಲ್ತೀವಿ, ನಾವು 20ರಿಂದ 22 ಅನ್ಕೊಂತಾ ಇದೀವಿ.